ನಾಳೆ ಹಿಸ್ಟ್ರಿ ಎಕ್ಸಾಮ್ ಇದೆ ಏಳನೇ ತಾರೀಕು. ನಾನು ಇಲ್ಲಿ ಕೊಡ್ತಕ್ಕಂಥ ಪ್ರಶ್ನೆಗಳನ್ನು ಅಷ್ಟೇ ಓದ್ಬಿಡಿ, ಇನ್ನೂ ಯಾರು ಏನೇ ಓದಿಲ್ಲ ಜಸ್ಟ್ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ, ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ, ವಿತ್ ಪಿ ಡಿ ಎಫ್ ನೋಟ್ಸನ್ನು ಕೊಡ್ತಾ ಇದ್ದೇನೆ, ಆನ್ಸರನ್ನು ಕೊಡ್ತಾ ಇದ್ದೇನೆ. ಎಲ್ಲವೂ ಟೆಲಿಗ್ರಾಮ್ ಚಾನಲ್ ಇದೆ, ಎಲ್ಲ ಹೇಳ್ತೇನೆ. ಜಸ್ಟ್ ವಿಡಿಯೋನ ಕೊನೆ ತನಕ ನೋಡಿ. ನಾನು Rahul Bidnal, ನೀವು ನೋಡ್ತಾ ಇದ್ದಾರೆ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನಡೀರಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೇನೆ ಯಾವ್ಯಾವ ಕ್ವಶನ್ ಅನ್ನ ಓದ್ಬೇಕಪ್ಪ ನೋಡಿ. ಭಾರತದ ಇತಿಹಾಸದ ಮೇಲೆ ಭೌಗೋಳದ ಪ್ರಭಾವವನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇನ್ನು ಒಂದು ಪ್ರಶ್ನೆ ಆಯಿತು. ಭಾರತದ ಇತಿಹಾಸದ ವಿಶಿಷ್ಟ ಲಕ್ಷಣಗಳನ್ನು ವಿವರಿಸಿ. ವೈವಿಧ್ಯತೆಯಲ್ಲಿ ಏಕತೆ ಏಕತೆ ಭಾರತದ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ. ಈ ಮೂರು ಪ್ರಶ್ನೆಯನ್ನ ಓದ್ಕೊಳ್ಳಿ, ಈ ಮೂರು ಪ್ರಶ್ನೆಯನ್ನ ಓದ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ. ಯಾವ್ದಂತಂದ್ರೆ ಇಂಪಾರ್ಟೆಂಟ್ ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ವೈವಿಧ್ಯತೆಯಲ್ಲಿ ಏಕತೆ ಬಾ ಏಕತೆ ಭಾರತದ ಪ್ರಮುಖ ಲಕ್ಷಣಗಳು. ಈ ಭಾರತದ ಇತಿಹಾಸದ ರಚನೆಗೆ ಪ್ರಾಕ್ತನ ಆಧಾರಗಳನ್ನು ಕುರಿತು ಬರೆಯಿರಿ. ಇದನ್ನ ಕಳೆದ ಬಾರಿ ಕೇಳಿದ್ರೆ ಅನ್ಸುತ್ತೆ, ಬೇಕಂದ್ರೆ ಒಂದ್ಸಲ ನೋಡ್ಕೊಳ್ಳಿ. ಇದನ್ನ ಮತ್ತೆ ಮತ್ತೆ ಪದೇ ಪದೇ ರಿಪೀಟ್ ಮಾಡಲ್ಲ. ಸೊ ಈ ಒಂದು ಆನ್ಯುವಲ್ ಎಕ್ಸಾಮ್ ಅಲ್ಲಿ ಹೇಳೋದಾದ್ರೆ ಇದನ್ನ ಕೇಳೋದಿಲ್ಲ, ಆದ್ರೆ ಇವು ಎರಡು ಪ್ರಶ್ನೆ ಇದೊಂದು ಹಾಗೆ ಓದ್ಕೊಂಡ್ಬಿಡಿ. ಈ ಮೂರು ಪ್ರಶ್ನೆಯನ್ನ ಇಂಪಾರ್ಟೆಂಟ್ ಆಗಿ ಕನ್ಸಿಡರ್ ಮಾಡಿ ಓದ್ಕೊಳ್ಳಿ. ಐದು ಅಂಕದ ಪ್ರಶ್ನೆ ಇನ್ನೊಂದು ಸೆಕ್ಷನ್ ಅಲ್ಲಿ ನೋಡೋದಾದ್ರೆ ಇವೆಲ್ಲ ಪೀಠಿಕೆ ಒಂದನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು. ಇನ್ನ ಈ ರಾಮಾನುಜಾಚಾರ್ಯರ ಜೀವನ ಬೋಧನೆಗಳನ್ನು ತಿಳಿಸಿ, ಬಸವೇಶ್ವರರ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳನ್ನು ಚರ್ಚಿಸಿ, ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆ. ಈ ಮೂರು ಪ್ರಶ್ನೆ ಇಲ್ಲಿದೆ. ಈ ಮೂ ಈ ಮೂರಲ್ಲಿ ಒಂದು ಪ್ರಶ್ನೆ ಫಿಕ್ಸ್, ಈ ಮೂರಲ್ಲಿ ಒಂದು ಪ್ರಶ್ನೆ ಫಿಕ್ಸ್. ರಾಮಾನುಜಾಚಾರ್ಯರು ಮತ್ತು ಶಂಕರಾಚಾರ್ಯರು ಇಂಪಾರ್ಟೆಂಟ್ ಅನ್ಸುತ್ತೆ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ಅದೇ ರೀತಿ ಬಸವೇಶ್ವರನ ಇಲ್ಲಿ ಓದದೆ ಬಿಡೋದು ತಪ್ಪಾಗುತ್ತೆ. ಹೀಗಾಗಿ ಬಸವೇಶ್ವರನ್ನು ಓದ್ಕೊಳ್ಳಿ. ಈ ಮೂರು ಪ್ರಶ್ನೆಯನ್ನ ಲಿಟ್ರಲಿ ಓದ್ಕೊಳ್ಳಿ. ಎಷ್ಟಾಯ್ತು? ಆರು ಅಂಕದ ಪ್ರಶ್ನೆ, ಸಾರಿ ಐದು ಅಂಕದ ಪ್ರಶ್ನೆ ಆರು ಕೊಟ್ಟಿದ್ದೀನಿ, ಆರಲ್ಲಿ ಎರಡು ಬರುತ್ತೆ. ಯಾಕಂತಂದ್ರೆ ಯಾವ್ದು ಕೇಳ್ತಾರೆ ಹೇಳಕ್ಕಾಗಲ್ಲ, ಬ್ಲೂ ಪ್ರಿಂಟ್ ಪ್ರಕಾರ ಕೇಳ್ತಾ ಇದ್ದಾರೆ. ಅದರಲ್ಲೂ ಈ ಮೂರು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡಿ ಕೊಡಬಹುದು. ಇದಿಷ್ಟನ್ನ ಓದ್ಕೊಳ್ಳಿ. ಹತ್ತು ಅಂಕದ ಪ್ರಶ್ನೆ, ಇನ್ನೊಂದು ಐದು ಅಂಕದ ಪ್ರಶ್ನೆಯನ್ನ ಕೊಡೋದಾದ್ರೆ ಚೋಳರ ಗ್ರಾಮಾಡಳಿತವನ್ನ ವಿವರಿಸಿ. ಫಿಕ್ಸ್ ಪ್ರಶ್ನೆ, ಚೋಳರ ಗ್ರಾಮಾಡಳಿತವನ್ನ ವಿವರಿಸಿ, ಅದು ಬರುತ್ತೆ. ಕಳೆದ ಬಾರಿ ಒಂದನೇ ರಾಜೇಂದ್ರ ಚೋಳನ ಜೀವನ ಮತ್ತು ಸಾಧನೆಗಳನ್ನ ಕೇಳಿದ್ರು. ಈ ಬಾರಿ ಅದನ್ನ ಕೇಳಲ್ಲ, ಚೋಳರ ಗ್ರಾಮಾಡಳಿತವನ್ನ ಕೇಳುವಂತಹ ಸಾಧ್ಯತೆ ಇದೆ. ಆ ಒಂದನೇ ರಾಜೇಂದ್ರ ಚೋಳ ಮತ್ತು ಈ ಒಂದು ಚೋಳರ ಗ್ರಾಮಾಡಳಿತವನ್ನ ಎರಡನ್ನೂ ಓದ್ಕೊಂಡ್ಬಿಡಿ, ಏನು ಅಭ್ಯಂತರ ಇಲ್ಲ, ಏನು ತಪ್ಪಿಲ್ಲ. ಈಗ ಹತ್ತು ಅಂಕದ ಪ್ರಶ್ನೆಯನ್ನು ನೋಡೋದಾದ್ರೆ ಬುದ್ಧನ ಜೀವನ ಮತ್ತು ಬೋಧನೆ ಫಿಕ್ಸ್ ಪ್ರಶ್ನೆ. ಎಲ್ಲು ಇದೇ ಬರುತ್ತೆ ಅಲ್ಲ, ಇದೇ ಬರಬೇಕು, ಇದೇ ಬರಲೇಬೇಕು. ಜೀವನ ಮತ್ತು ಬೋಧನೆಗಳನ್ನ ತಿಳಿಸಿ, ಬುದ್ಧನ ಜೀವನ ಮತ್ತು ಬೋಧನೆ ಹತ್ತು ಅಂಕದ ಒಂದು ಫಿಕ್ಸ್ ಪ್ರಶ್ನೆ. ಮೊಹಮ್ಮದ್ ಬಿನ್ ತುಗ್ಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿವರಿಸಿ. ಇಲ್ಲಿ ಗುಪ್ತರ ಕಾಲವನ್ನು ಭಾರತೀಯ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಕರೆಯುತ್ತಾರೆ ಏಕೆ? ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ, ಇದನ್ನೂ ಸಹ ಓದ್ಕೊಳ್ಳಿ. ಒಂದು ಎರಡು ಮೂರು ಕ್ವಶನ್ ಅನ್ನ ನಾನು ಲಿಟ್ರಲಿ ಎಕ್ಸ್ಟ್ರಾ ಕೊಡ್ತಾ ಇದ್ದೇನೆ. ಇಲ್ಲಿ ಬುದ್ಧನ ಜೀವನ ಮತ್ತು ಬೋಧನೆ ಫಿಕ್ಸ್ ಕ್ವಶನ್ ಆಯ್ತು. ಮೊಹಮ್ಮದ್ ಬಿನ್ ತುಗ್ಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಮರ್ಶಿಸಿ ಫಿಕ್ಸ್ ಆಯ್ತು.
ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳು ಇವೆರಡರಲ್ಲಿ ಒಂದು ಬರುತ್ತೆ. ಈ ಸಾರಿ ಇವೆರಡರಲ್ಲಿ ಒಂದು ಬರುತ್ತೆ, ಇವೆರಡರಲ್ಲಿ ಒಂದು ಬರುತ್ತೆ. ಸೊ ಹೀಗಾಗಿ ಸರ್ ಎಂ ವಿಶ್ವೇಶ್ವರಯ್ಯ ಫಿಕ್ಸ್ ಪ್ರಶ್ನೆ, ಸರ್ ಎಂ ವಿಶ್ವೇಶ್ವರಯ್ಯ ಫಿಕ್ಸ್ ಪ್ರಶ್ನೆ ಮೇ ಬಿ ಹೇಳೋಕ್ಕಾಗಲ್ಲ. ಅವ್ರೇನಾದರೂ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಕೇಳಿದರೆ ತುಂಬ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಲಿಟ್ರಲಿ ಓದ್ಕೊಳ್ಳಿ. ವಿಕಲಚೇತನ ವಿದ್ಯಾರ್ಥಿಗಳಿಗಾದರೂ ಕೇಳಿ, ಏನಾದರೂ ಕೇಳಿ, ನಾ ಕೇ ಎಲ್ಲ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯನ್ನು ಓದ್ಕೊಂಬಿಡಿ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣ ಪರಿಣಾಮ ಇದನ್ನೂ ಒಂದು ಓದ್ಕೊಳ್ಳಿ, ಲಿಟ್ರಲಿ ಓದಲೇಬೇಕು ಇದನ್ನ. ರಾಷ್ಟ್ರೀಯ ಚಳವಳಿಯಲ್ಲಿ ಗಾಂಧೀಜಿ ಪಾತ್ರ. ಇನ್ನೊಂದು ಕೊನೆಯದಾಗಿ ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಹೇಳ್ತಾ ಇದ್ದೇನೆ. ಈ ಯಾವುದಪ್ಪ ಅದು ಅಂತಂದರೆ ಇಮ್ಮಡಿ ಪುಲಕೇಶಿಯ ಜೀವನ ಮತ್ತು ಸಾಧನೆ. ಒಂದು ಆರೇಳು ಪ್ರಶ್ನೆ ಇದೆ. ಆರೇಳು ಪ್ರಶ್ನೆಯಲ್ಲಿ ನಾಲ್ಕು ಬರುತ್ತೆ, ನಾಲ್ಕರಲ್ಲಿ ಎರಡು ಬರೀಬೇಕು. ಇದಿಷ್ಟನ್ನು ನೀವು ಲಿಟ್ರಲಿ ತಯಾರಾಗಿ. ಇನ್ನೇನು ಇದರ ಒಂದು ಪಿ ಡಿ ಎಫ್ ನೋಟ್ಸನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ, ಜಸ್ಟ್ ಹೋಗಿ ಚಾನಲಲ್ಲಿ ಸರ್ಚ್ ಮಾಡಿ ತಗೊಳ್ಳಿ, ಸಿಗುತ್ತೆ. ನಮ್ಮ ಚಾನಲನ್ನು ಜಾಯ್ನ್ ಆಗಿ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೇನೆ. ಟೆಲಿಗ್ರಾಮ್ ಚಾನಲಲ್ಲಿ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸಲ್ಲಿ ಸಿಗುತ್ತೆ. ಲಿಟ್ರಲಿ ಇದೇ ಒಂದಿನ, ಇವತ್ತೊಂದಿನದಲ್ಲಿ ನೀವು ಓದಬೇಕು. ಒಂದು ಅಂಕದ ಎರಡು ಅಂಕದ ಪ್ರಶ್ನೆ ಏನಾದರೂ ಬೇಕಿದ್ರೆ ಆಲ್ರೆಡಿ ಇದ್ರ ಮೇಲೆ ಒಂದು ವಿಡಿಯೋ ಮಾಡಿದ್ದೀನಿ. ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ ಆಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಕೊಡ್ತಾ ಇದ್ದೀನಿ. ಬ್ಲೂ ಪ್ರಿಂಟ್ ಪ್ರಕಾರ ಬರ್ತಾ, ಹಾಂ ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ, ಏನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, ಎಲ್ಲ ರೀತಿಯ ಸಬ್ಜೆಕ್ಟ್ ಕ್ಲಾಸನ್ನು ಇಲ್ಲಿ ನೀವು ಕಲಿಬೋದು. ನಡೀರಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.